ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ರೆ ಎಲ್ಲರೂ? Nesha creationಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಲಸಿನಹಣ್ಣಿಂದ ಮಾಡುವಂಥ ಐಸ್ ಕ್ರೀಮ್. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಬೌಲಲ್ಲಿ ಹಣಸಿನಹಣ್ಣು ಬೀಜ ಎಲ್ಲ ತೆಗೆದು ಹಣಸಿನಹಣ್ಣು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಸ್ವಲ್ಪನ ಮೇಲುದ್ರಿಸೋಕ್ಕೆ ಸಣ್ಣದಾಗಿ ಪೀಸ್ ಪೀಸ್ ಕಟ್ ಮಾಡಿ ಹಚ್ಚಿಟ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ಈ ಹಣಸಿನಹಣ್ಣು ಸೀಸನಲ್ಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಹಣಸಿನಹಣ್ಣು ಬೀಜ ತೆಗೆದಿರೋ ತೋಳೆ ಎಲ್ಲ ಜಾರಿಗೆ ಹಾಕಿ ರುಬ್ಕೊತಾಯಿದ್ದೀನಿ. ತುಂಬ ನೈಸ್ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಇವಾಗ ಒಂದು ಪಾತ್ರೆ ಇಟ್ಟು ಒಂದು ಪಾತ್ರೆಗೆ ಅರ್ಧ ಲೀಟ್ರ್ ಹಾಲನ್ನ ಸೇರಿಸ್ಕೊಳ್ಳಿ. ಗಟ್ಟಿ ಹಾಲು ಸೇರಿಸ್ಕೊಳ್ಳಿ, ತೆಳು ಹಾಲು ಸೇರಿಸ್ಕೊಬೇಡಿ. ಇವಾಗ ಸ್ಟವ್ ಮೇಲಿಟ್ಟು ಸಿಮ್ಮಲ್ಲಿ ನಿಧಾನವಾಗಿ ಕಾಯಿಸ್ಕೊಳ್ಳಿ. ಅರ್ಧ ಲೀಟ್ರ್ ಇರೋ ಹಾಲು ಸ್ವಲ್ಪ 1/4% ಕಮ್ಮಿ ಆದಮೇಲೆ ಒಂದು 3-4 ಸ್ಪೂನು ಹಾಲು ಪೌಡರ್ ಸೇರಿಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ದೇ ಇರೋ ಥರ. ಇವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್, ನಿಮಗೆ ಇಷ್ಟ ಆಗಿರೋಂಥ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಸೇರಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇವಾಗ 4ರಿಂದ 5 ಸ್ಪೂನು ಸಕ್ಕರೆ ಸೇರಿಸಿದ್ದೀನಿ. ನಿಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಸಕ್ಕರೆನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇವಾಗ ಇದು ಇಷ್ಟು ರೆಡಿಯಾಗಿದೆ. ತಣ್ಣಗಾಗಕ್ಕೆ ಇಟ್ಬಿಟ್ಟು ಇವಾಗ ರುಬ್ಬಿರುವಂಥ ಹಣಸಿನ ಪೇಸ್ಟ್ನ ಅದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸಿರೋದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ದಿರೋ ಥರ. ಸೀಸನಲ್ಲಿ ಸಿಗುವಂಥ ಫ್ರೂಟ್ಸ್ಗಳಲ್ಲಿ ಒಂದು ಸಲ ಟ್ರೈ ಮಾಡಿ. ಮತ್ತೆ ಮಾಡಬೇಕು ಅಂದರೆ ಮತ್ತೆ ಹಣಸಿನ ಸಿಗಲ್ಲ, ಸೀಸನ್ ಇದ್ದಾಗಲೇ ಮಾಡ್ಕೋಬೇಕು. ಒಂದು ಸಲ ಟ್ರೈ ಮಾಡಿ. ಇವಾಗ ಇದು ರೆಡಿಯಾಗಿದೆ. ಇವಾಗ ಗ್ಲಾಸ್ ಬೌಲ್ ಅಥವಾ ಪ್ಲಾಸ್ಟಿಕ್ ಡಬ್ಬಿ ಯಾವುದಕ್ಕಾರ ಹಾಕಿ ಸ್ಟೋರ್ ಮಾಡ್ಕೊಳ್ಳಿ. 8ರಿಂದ 10 ಅವರು ಫ್ರೀಝರಲ್ಲಿಟ್ಟು ಸ್ಟೋರ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಅದನ್ನು ಬೇರೆ ಬೌಲ್ಗೆ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಹಣಸಿನಹಣ್ಣನ್ನು ಸೇರಿಸ್ಕೊಳ್ಳಿ. ಇವಾಗ ಸಿಲ್ವರ್ ಫಾಯಿಲ್ ಕವರ್ನ ಮೇಲ್ಗಡೆ ರ್ಯಾಪ್ ಮಾಡಿ ಗಾಳಿ ಆಡದಿರೋ ಥರ ಫ್ರೀಜರಲ್ಲಿ ಇಟ್ಕೊಳ್ಳಿ. ಇವಾಗ ರಜೆ ಇದ್ದಾಗ ಮಕ್ಕಳಿಗೆ ಮಾಡಿಕೊಡಿ, ಖುಷಿಪಟ್ಟು ತಿಂತಾರೆ. ಹೊರಗಡೆಯಿಂದ ತಂದು ಕೊಡೋದಕ್ಕಿಂತ ಮನೇಲೇ ಮಾಡಿಕೊಟ್ರೆ ಖುಷಿಯಾಗಿ ನಮಗೂ ಖುಷಿ ಇರುತ್ತೆ, ಮಕ್ಕಳು ಖುಷಿಪಟ್ಟು ತಿಂತಾರೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂಥ ರೆಸಿಪಿಗಳನ್ನ ಮೊದಲಿಗೆ ನೀವು ನೋಡ್ಬೋದು. ಇವಾಗ ಫ್ರೀಜರಲ್ಲಿಟ್ಟು 8ರಿಂದ 10 ಅವರ್ ಆಗಿದೆ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ರುಚಿಯಾಗಿರುವಂಥ ಹಣಸಿನಹಣ್ಣು ಐಸ್ ಕ್ರೀಮ್ ರೆಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಒಂದು ಸ್ಕೂಪಿಂದ ತೆಗೆದು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. Thank you for watching. Bye.